ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ಹರ್ಷದ್, ನೀವು ನೋಡ್ತಾ ಇದ್ದೀರಿ Aru Arfa pet vlog YouTube channel. ಅಂದಹಾಗೆ ನಿಮ್ಮೆಲ್ಲರಿಗೂ ಕೂಡ ನನ್ನ ಪೆಟ್ಲಾಗ್ಗೆ ಸ್ವಾಗತ. ಅಂದಹಾಗೆ ಇವತ್ತು ನಾವು ಒಬ್ಬ ಸ್ನೇಹಿತರ ಮನೆಗೆ ಭೇಟಿ ಕೊಡ್ತಾ ಇದ್ದೀವಿ. ಆ ಸ್ನೇಹಿತರೆ ದೇವರಾಜ್ ಅಂತ ಹೇಳಿ ಪ್ರಗತಿಪರ ರೈತರು. ನಾನು ತೋಟದಲ್ಲಿದ್ದೀನಿ ಬನ್ನಿ ಸರ್ ಅಂದರು. ಹಾಗಾಗಿ ನಾನು ತೋಟಕ್ಕೆ ಬಂದೆ. ಬಟ್ ಅವರು ಪಾಪ ಬೇಗ ಕೆಲಸ ಮುಗಿಸ್ಕೊಂಡು ಹೋಗಿದ್ರು. ಹಾಗಾಗಿ ಮತ್ತೆ ಅವರ ಮನೆಗೇ ನಾವು ನೇರವಾಗಿ ಭೇಟಿ ಕೊಡ್ತಾ ಇದ್ದೀವಿ. ಬನ್ನಿ ಅವ್ರ ಮನೆಗೆ. ಕಣದ ಪಟ್ಲಿ ಮರಿಗಳು ಚೆನ್ನಾಗಿದೆ. ಹೋದ ತಕ್ಷಣ ಎಂಟ್ರೆನ್ಸಲ್ಲೇ ಕುರಿ ಮರಿಗಳಿದ್ದಾವೆ, ಕಟ್ಟಿದ್ದಾರೆ ಹೊರಗಡೆ. ದೇವರಾಜ್ ಅವರು ಮತ್ತು ಅವರ ಸ್ನೇಹಿತರು ಒಳಗಿದ್ದಾರೆ. ಬನ್ನಿ ಸೀದಾ ಮನೆಯ ಒಳಗೆ ಹೋಗೋಣ. ಏನು ವಾರದಾಗ ಎಷ್ಟು ಸತಿ ಸ್ನಾನ ಮಾಡಿಸ್ತೀಯಪ್ಪ ಇದು? ವಾರದಾಗ ಎರಡು ಸತಿ ಸ್ನಾನ ಮಾಡಿಸ್ತೀನಿ. ಏನು ಇದು ಈ ಇದಕ್ಕೆ ಬಿಡ್ತಾರಲ್ಲ ರೇಸಿಗೆ, ಉದ್ದಿಗೆ ಬಿಡ್ತಾರಲ್ಲ, ಆ ಥರ ಪಟ್ಲಿನ ಇದು? ಆ ಥರ ಅಲ್ಲ. ಎಷ್ಟಿದಾವೆ ಈ ಥರ ಮರಿ? ಎರಡು. ಇವರು ದೇವರಾಜ್ ಅಂತೇಳಿ ಪ್ರಗತಿಪರ ರೈತರು. ತುಂಬ ಸ್ಮೈಲಿ, ಯಾವಾಗಲೂ ಹ್ಯಾಪಿ ಆಗಿರ್ತಾರೆ. ಇದು ಇನ್ನೊಂದು ಮರಿ. ದೇವರಾಜ್ ಅವರು ಇದನ್ನು ಸಾಕ್ಲಿಕ್ಕ ಅಥವಾ ಏನು, ಯಾವ ಉದ್ದೇಶಕ್ಕೆ?
ಅಣ್ಣ, ಇದು ಇವಾಗ ಕರಿಮರಿ ಪೂರ್ತಿ ಕರಿಮರಿ ಇರೋದ್ರಿಂದ ಇದನ್ನ ಉದ್ದಿ ಆಡ್ಸಕ್ ರೆಡಿ ಮಾಡ್ಬೇಕಂತೇಳಿ ಮಾಡ್ತಾ ಇದೀವಿ.
ಹಾಂ
ನೋಡ್ಬೇಕು ಆಡ್ತತೆ ಹೆಂಗ ಅಂತ ನೋಡ್ಬೇಕು. ಇನ್ನೂ ಸ್ವಲ್ಪ ದೊಡ್ಡದಾಗ್ಬೇಕು ಇದು.
ಹಾಂ ಹಾಂ ಯಾವ್ಯಾವ ತಳಿಗಳು ಇವು ಸ್ವಲ್ಪ ಹೇಳ್ಬೋದಾ?
ಇವೆಲ್ಲ ಜವಾರಿ ನಾಟಿ ತಳಿ.
ಹ್ಞೂ, ಯಾವುದು ಇದು?
ಇದು ಸ್ವಲ್ಪ ಕ್ರಾಸ್ ಬರುತ್ತೆ.
ಹಾಂ ಹಾಂ,
ಇದು ಐತಲ್ಲ ಪ್ಯೂರ್ ನಾಟಿ.
ಪ್ಯೂರ್ ನಾಟಿ.
ಹ್ಮ್
ಹಳ್ಳಿಕಾರ ಅಂತಾರಲ್ಲ, ಆ ಥರ ಏನಾದ್ರು ಐತ್ರ?
ಹಳ್ಳಿಕಾರ್ ಬರಲ್ಲ,
ಹಾಂ
ಪ್ಯೂರ್ ಬರಲ್ಲ, ಜವಾರಿ ಕ್ರಾಸ್.
ಹ್ಞೂ ಹ್ಞೂ ಜವಾರಿ ಕ್ರಾ ಜವಾರಿ ಕ್ರಾಸ್.
ಹ್ಮ್ ಎಲ್ಲ ನಾಟಿ ಹೂವು.
ಸ್ನೇಹಿತರೆ, ಇದು ನಾಟಿ ಎಮ್ಮೆಗಳು. ಆದಷ್ಟು ನಾಟಿ ಎಮ್ಮೆಗಳನ್ನು ಮೂಲತಃ ಸಾಕಿರ್ತಕ್ಕಂಥವ್ರು. ದೇವರಾಜ್ ಬಗ್ಗೆ ಆಮೇಲೆ ನಾನು ಪರಿಚಯ ಮಾಡಿಕೊಡ್ತೀನಿ. ಅಂದಹಾಗೆ ಈ ಇದ್ರ ಜೊತೆ ಕೋಳಿ ಸಾಕಣೆಯೂ ಕೂಡ ಅವ್ರ ಹತ್ರ ಚಾಲ್ತಿ ಇರೋಂಥದ್ದನ್ನು ನಾನು ಕಾಣ್ತೀನಿ.
ಕೋಳಿ ಏನಿಲ್ಲ.
ಕೊಟ್ಟಿಗೆ ಇದು ಎಮ್ಮೆ ಮತ್ತು ದನಗಳಿಗೆ ಸಂಬಂಧಪಟ್ಟಂತೆ ಕೊಟ್ಟಿಗೆ ಇದೆ. ಎಷ್ಟು ಇದು ಎಮ್ಮೆ ಮತ್ತು ಹಸು ಜೊತೆಗೆ ಕಟ್ತೀರಾ?
ಹಾ, ಎಲ್ಲ ಜೊತೆ ಕಟ್ತೀವಿ.
ಜೊತೆಗೆ.
ಹ್ಮ್
ಇದು ಬಾನಿ ಅಂತಾರಲ್ಲ,
ಹ್ಮ್ ಹ್ಮ್ ಮೇವ್ ಹಾಕ್ಲಿಕ್ಕೆ
ಮೇವು ಹಾಕ್ಲಿಕ್ಕೆ ಅವ್ರು ಮಾಡ್ಕೊಂಡಿರ್ತಕ್ಕಂಥದ್ದು.
ಇದು ಅವಾಗ ಮಾಡಿರೋದು ಹಳೇದಿದು ಸ್ವಲ್ಪ.
ತುಂಬ ಹಳೇದು, ಅವ್ರ ತಂದೆ ಅವರು ಅವರೆಲ್ಲ ನಿಂತು ಮಾಡಿಸಿರ್ತಕ್ಕಂಥ ಅವಾಗಿನವು.
ಹಾ ಹಾ ಅವ್ರು ಮಾಡಿರೋದು. ಇವಾಗ ಸ್ವಲ್ಪ ಇದನ್ನ ಎತ್ತರಿಸಿ ಮಾಡ್ಬೇಕು.
ಕಿಟಕಿ ವ್ಯವಸ್ಥೆ ಎಲ್ಲ ಕೂಡ ತುಂಬ ಚೆನ್ನಾಗಿದೆ. ಅಂದಾಗೆ ಯಾವುದೇ ಇರಲಿ ಇವ್ರು ಮೇಯಿಸ್ಕೊಂಡು ಬರ್ತಾರೆ, ಕಟ್ಟಿ ಇವರು ಸಾಕೋದು ಕಡಿಮೆ ಅಲ್ಲ, ಮೇಯ್ಸೋದು.
ಹ್ಮ್ ಮೇಯಿಸ್ತೇವೆ, ಹೊರಗೆ ಮೇಯಿಸ್ತೇವೆ. ಇವಾಗ ಹೋಗ್ತಾ ಇಲ್ಲ, ಈಗ ಸ್ವಲ್ಪ ನಾಟಿ ಹಚ್ಚಿದಾರಲ್ಲ ಎಲ್ಲ ಹೊರಗಡೆ ತಿರ್ಗಾಡ್ಲಿಕ್ಕೆ ನಮ್ಮ ಕಡೆ ಜಾಗ ಇಲ್ಲ.
ಹಾಂ ಹಾಂ ಹ್ಞೂ ಓಕೆ.
ಅದಕ್ಕೆ
ತಡಿ, ಬೆಳಗ್ಗೆ ಹೊತ್ತು?
ಸಂಜೆ ಬೆಳಗ್ಗೆ ಹೊತ್ತು ಇವಾಗ ಹಸೆ ಮೇವು ಸಂಜೆ ತನಕ, ರಾತ್ರಿ ಒಣ ಮೇವು ಮೇಯ್ತವೆ.
ಹಾಂ ಹಾಂ
ರಾತ್ರಿ ಒಣ ಮೇವು.
ಒಣ ಮೇವು ಒಣ ಮೇವು.
ಹ್ಮ್
ಈ ಹಸುಗಳು ಎಷ್ಟು ಲೀಟ್ರ್ ಹಾಲು ಕರೀತವೆ ಅಂದಾಜು?
ಹಸುಗಳು ನಮ್ದು ಈಗ ಇದು ಒಂದು ಎರಡು ಎರಡೂವರೆ ಲೀಟರ್ ಕೊಡುತ್ತಷ್ಟೇ, ನಾಟಿ ಇದಲ್ಲ.
ಹಾಂ ಹಾಂ ಓಕೆ.
ಹಂಗಾಗಿ ನಾವು ಬರೀ ಇದ್ರದ್ದು ಏನು ಹಾಲಿನ ಉದ್ದೇಶಕ್ಕಂತ ಸಾಕಿಲ್ಲ.
ಹಾಂ
ನಾವು ಬೇರೆ ಈಗ ಜವಾರಿ ಇದ್ರೆ ಚೆನ್ನಾಗೆ ಮನೆಯಲ್ಲಿ ಇದಕ್ಕೇನು ಗೊಬ್ಬರಕ್ಕೆ ಅದಕ್ಕೆ ಹೊಲ ನಾವು ಹೊಲದಾಗೆ ಏನು ಜೀವಾಮೃತ ಮಾಡಕ್ಕೆ ಅದಕ್ಕೆ ಇದಕ್ಕೆ.
ಹ್ಞೂ ಹಾಂ ಹಾಂ ಜೀವಾಮೃತ. ಎಷ್ಟು ಎಕರೆ ಹೊಲ ಇದೆ ದೇವರಾಜ್ ಅವರೇ?
ನಮ್ದೊಂದು ಮೂರು ಎಕರೆ ತೋಟ ಇದೆ.
Very good.
ಆ ತೋಟಕ್ಕೆ ಜೀವಾಮೃತ ಮಾಡಕ್ಕೆ ಅದಕ್ಕೆ ಇದಕ್ಕೆ ಯೂಸ್ ಆಗುತ್ತೆ ಅಂತೇಳಿ ನಾನು ನಾಟಿ ಇದು ಮಾಡಿ ಇದು ಮಾಡಿದ್ದು.
ಹಾಂ
ಹಾಲಿನ ಉದ್ದೇಶಕ್ಕೆ, ದುಡ್ಡು ಉದ್ದೇಶಕ್ಕೋಸ್ಕರ ಆಗಿದ್ರೆ ಜರ್ಸಿ ಆ ಥರದ ಕಟ್ಬೋದಿತ್ತು, ಬಟ್ ಅದು ಇಂಟ್ರೆಸ್ಟ್ ಇಲ್ಲ ನನಗೆ ಅದಕ್ಕೋಸ್ಕರ.
ಹ್ಞೂ ಹ್ಞೂ ಸರಿ ಸರಿ. ಮಕ್ಕಳಿಗೂ ಕೂಡ ಹಾಲಾಗಲಿ ತುಪ್ಪ ಆಗಲಿ.
ಹಾ, ಮಕ್ಕಳಿಗೆ ನನ್ನ ನನ್ನ ಮಗುಗೋಸ್ಕರ ಹೇಳಿ ಕೊಡ್ಲಿಕ್ಕೆ ಅದಕ್ಕೆ ಯೂಸ್ ಆಗುತ್ತೆ ಅಂತೇಳಿ ತಗೊಂಡ್ಬಂದಿದ್ದೆ ನಾನು.
ಹ್ಞೂ Very good.
ಬರೀ ಎಮ್ಮೆ ಇದ್ದು ನಮ್ಮವು.
ಹ್ಞೂ ಹ್ಞೂ ಹ್ಞೂ
ಅವಾಗ ನಾನು ಮತ್ತೆ ಬೇಕು ಹಿಂಗೆ ಹಾಲು ಬೇಕು ಕುಡಿಲಿಕ್ಕೆ ಮಕ್ಕಳಿಗೆ ಅಂತೇಳಿ ಚೆನ್ನಾಗಿ ಅಂತೇಳಿ ಅದು ತಗೊಂಡ್ಬಂದೆ.
ಹ್ಞೂ ಖಂಡಿತ ದೇವರಾಜ್ ಅವರು ಕೂಡ ಹಾಗೆ ರೈತರು, ಈ ಹಿಂದಿಲಿಂದನೂ ಕೂಡ ರೈತ, ನೀವು ನಂಬ್ತಿರಲ್ಲ, ಡಬಲ್ ಡಿಗ್ರಿ ಹೋಲ್ಡರ್ ಕೂಡ ಅವರು. ತುಂಬ ಚೆನ್ನಾಗಿ ಆಸಕ್ತಿ, ಪ್ರಾಣಿ ಸಂಕುಲದಲ್ಲಿ ಆಸಕ್ತಿ ಇರೋಂಥವ್ರು. ಕೋಳಿಗಳಿದೆ, ಸಂಜೆಗಳು ಬರುತ್ತೆ, ಬಟ್ ಸಂಜೆ ಟೈಮಲ್ಲಿ ನಾವು ವಿಡಿಯೋ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಹಾಗಾಗಿ ಆದಷ್ಟು ಅವ್ರಿಗೆ ಮುಂಜಾನೆನೇ ಟ್ರೈ ಮಾಡಿದ್ವಿ. ಚೆನ್ನಾಗಿದೆ. ನೀವು ಕೂಡ ಈ ಥರ ಏನೋ ಪ್ರಯತ್ನ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ನಮ್ಮ ದೇವರಾಜ್ ಅವರ ನಂಬರ್ ಹಾಕಿರ್ತೀನಿ, ಏನೋ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಅವ್ರಿಗೆ ಕಾಲ್ ಮಾಡಬಹುದು. Thank you Devaraj, thank you so much ನಿಮ್ಮ ಸಮಯವನ್ನು ನಮ್ಮ ಜೊತೆ ಕೊಟ್ಟಿದ್ದಕ್ಕೆ.
Thank you.
ಅಂದಾಗೆ ಸ್ನೇಹಿತರೆ, ನಿಮಗೆ ನಮ್ಮ ದೇವರಾಜ್ ಸರ್ ಅವರ ಪ್ರಾಣಿ ಪ್ರೀತಿ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೀನಿ. ಅಂದಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಇರಲಿ, ಒಂದು ಶೇರ್ ಇರಲಿ, ಒಂದು ಸಬ್ಸ್ಕ್ರೈಬ್ ಇರಲಿ ಅಂತ ಹೇಳ್ತೀನಿ. ಹಾಗೂ ದೇವರಾಜ್ ಅವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಒಂದು thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು ಸ್ನೇಹಿತರೆ.